ಜಾಗೃತಿಯ ಕಾರ್ಯವನ್ನ ನಾವು ಮುಂದುವರಿಸಬೇಕು. ರಾಮ ಮಂದಿರದ ನಂತರ ಮುಂದಿನ ಕಾರ್ಯ ಯಾವುದು? ಸಂಘಟನೆ ಹಿರಿಯರು ಕರೆ ಕೊಟ್ಟಿದ್ದಾರಲ್ಲ, ಭಾರತ್ ಕಾ ಪ್ರತ್ಯೇಕ ಘರ್ ಅಯೋಧ್ಯ ಬನಾಯಂಗೆ. ಭಾರತದ ಮನೆ ಮನೆಯನ್ನ ಅಯೋಧ್ಯೆಯನ್ನಾಗಿಸೋದು ನಮ್ಮ ಮುಂದಿನ ಸಂಕಲ್ಪ. ಮನೆ ಮನೆ ಅಯೋಧ್ಯೆ ಆಗೋದಂದ್ರೇನು? ಮನೆಯಲ್ಲಿರುವಂತ ಒಂದೊಂದು ಹಿಂದೂ ಮಗುವನ್ನ ನೈಜ ಹಿಂದೂ ಮಗುವಂತೆ ತಯಾರು ಮಾಡೋದು, ಒಂದೊಂದು ಹಿಂದೂ ಮಗುವಿನಲ್ಲೂ ರಾಮರ ಭಕ್ತಿ ಹರಿಸೋದು, ಸೀತಾಮಾತೆಯ ಭಕ್ತಿ ಜಾಗೃತಿಯನ್ನ ಹರಿಸೋದು. ಎಷ್ಟರ ಮಟ್ಟಿಗೆ ರಾಮರ ಭಕ್ತಿ ಬರ್ಬೇಕು ನಮ್ಮ ಮಕ್ಕಳಲ್ಲಂದ್ರೆ, ಮುಂದೊಂದು ದಿನ ಈ ಬುದ್ಧಿಯೇ ಜೀವನ ಅಂತ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮ ಮಕ್ಕಳ ಮುಂದೆ ನಿಂತ್ಕೊಂಡು, ನೀವು ಹಿಂದೂಗಳು ರಾಮ ಮಂದಿರ ಕಟ್ಟಿದ್ದೀರಾ, ರಾಮರಿಗೆ ಜೈಘೋಷ ಹಾಕೊಂಡು ತಿರ್ಗಾಡ್ತೀರಾ, ಆದ್ರೆ ರಾಮರ್ ಅಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ ಅಂತ ಪ್ರಶ್ನೆ ಮಾಡಿದ್ರೆ, ದುರಾದೃಷ್ಟವಶಾತ್ ಇದು ಮುಂದೆ ಬರುವ ಪ್ರಶ್ನೆ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಈಗಾಗಲೇ ಹುಟ್ಕೊಂಡಿರುವಂತ ಪ್ರಶ್ನೆ. ಕೋರ್ಟ್ನಲ್ಲಿ ನಿಂತು ರಾಮ ಮಂದಿರದ ಪರವಾಗಿ ವಾದ ಮಾಡ್ತಿದ್ದಂತ ಕೆ ಪರಾಶರನ್ ಎಂಬ ವಕೀಲರ ವಿರುದ್ಧ ನಿಂತಿದ್ದಂತ ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಕೋರ್ಟ್ನಲ್ಲಿ ನಿಂತು ಪ್ರಶ್ನೆ ಮಾಡ್ತಾರೆ, ರಾಮರಿಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ಹಿಂದೂಗಳ ಹತ್ರ ಏನು ಸಾಕ್ಷಿ ಇದೆ ಅಂತ. ಇದು ನಮ್ ದೌರ್ಭಾಗ್ಯ. ನಮ್ ದೇಶದಲ್ಲಿ ಒಂದು ಜನ ಹುಟ್ಕೊಂಡಿದ್ದಾರೆ ಬುದ್ಧಿಜೀವಿಗಳು, ಪ್ರಶ್ನೆ ಮಾಡ್ತಾರೆ ಅವರಲ್ಲಿ, ರಾಮರು ಹುಟ್ಟಿದ್ರು ಅನ್ನೋದಕ್ಕೆ ಹಿಂದೂಗಳ ಹತ್ರ ಏನು ಸಾಕ್ಷಿ? ರಾಮರು ಕಾಲ್ಪನಿಕ, ರಾಮರ ಐತಿಹಾಸಿಕ ಪುರುಷ ಅಲ್ಲ ಅಂತ ನಮ್ಮ ಆರಾಧ್ಯ ದೈವ ಮರ್ಯಾದ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರರ ಅಸ್ತಿತ್ವದ ಮೇಲೆ ಪ್ರಶ್ನೆ ಚಿಹ್ನೆಯನ್ನು ಹಾಕುವಂತ ಸಾವಿರಾರು ಜನ ನಮ್ಮ ದೇಶದಲ್ಲಿ ಹುಟ್ಕೊಂಡಿದ್ದಾರೆ. ಇದು ನಮ್ ದುರಾದೃಷ್ಟ. ಮೌಢ್ಯ ಬೆಳೀತಾ ಇದೆ ದೇಶದಲ್ಲಿ. ಈ ಮೌಢ್ಯವನ್ನ ದೇಶದಿಂದ ತೊಲಗಿಸಬೇಕಂದ್ರೆ ದೇಶದಾದ್ಯಂತ ರಾಮರು ಎಂಬ ಹೆಸರನ್ನ ಬೆಳಕನ್ನ ಹಬ್ಬಿಸಬೇಕಾಗಿದೆ. ಎಷ್ಟರ ಮಟ್ಟಿಗೆ ಮುಂದೊಂದು ದಿನ ರಾಮರ ಅಸ್ತಿತ್ವದ ಈ ಪ್ರಶ್ನೆಗಳು ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಮಕ್ಕಳ ಮುಂದೆ ನಿಂತು ಯಾರಾದ್ರೂ ರಾಮರ ಅಸ್ತಿತ್ವಕ್ಕೆ ಪ್ರಶ್ನೆ ಹಾಕಿದ್ರೆ ನಮ್ಮ ಮನೆಯ ಒಂದೊಂದು ಮಗು ಕೂಡ ಎದೆ ಉಬ್ಬಿಸ್ಕೊಂಡು ಎದೆ ತಟ್ಕೊಂಡು ಉತ್ತರ ಕೊಡಬೇಕು. ಕೇವಲ ರಾಮರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಇಡೀ ರಾಮರ ವಂಶ ವೃಕ್ಷದ ಅಸ್ತಿತ್ವಕ್ಕೆ ಕೊಡಬಲ್ಲೆ ಸಾಕ್ಷಿ ನಾನು ಅಂತ ನಮ್ಮ ಮಕ್ಕಳ ಬಾಯಿಂದ ಬರಬೇಕು. ರಾಮರ ದಯೆಯಿಂದ ನಮ್ಮ ಮಕ್ಕಳು ಹೇಳಬೇಕು. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಮೃದು, ಮೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರಬರ್ಧ, ಪ್ರಬರ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥರ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರರು ಅಂತ ಹೇಳುವ ಮಟ್ಟಕ್ಕೆ ಹೇಳುವ ಮಟ್ಟಕ್ಕೆ ನಮ್ಮ ಹಿಂದೂ ಮನೆಯ ಒಂದೊಂದು ಹಿಂದೂ ಮಗುವಿನಲ್ಲೂ ರಾಮರ ಭಕ್ತಿ ಬಂದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ. ಇದೇ ಧರ್ಮ ಜಾಗೃತಿ, ಇದೇ ಧರ್ಮ ರಕ್ಷಣೆ. ಇಷ್ಟು ಧರ್ಮ ಜಾಗೃತಿ ಮನೆ ಮನೆಯಲ್ಲಿ ತರೋಣ. ಮುಂದೊಂದು ದಿನ ಈ ಸನಾತನ ಧರ್ಮವನ್ನ ಅಲುಗಾಡಿಸುವ ಸಾಮರ್ಥ್ಯವೂ ಜಗತ್ತಿನ ಯಾವ ಬಾಹ್ಯ ಶಕ್ತಿಗೂ ಇರೋದಿಲ್ಲ. ಇವತ್ತು ನಾವು ತೊಡಬೇಕಾಗಿರುವ ಸಂಕಲ್ಪ, ಆ ಸಂಕಲ್ಪದ ಸಾಕಾರಕ್ಕೆ ಇಡಬೇಕಾಗಿರುವಂತ ಮೊಟ್ಟ ಮೊದಲ ಹೆಜ್ಜೆ ಮನೆ ಮನೆ ಜಾಗೃತಿ. ಯಾಕೆ ಈ ಜಾಗೃತಿ? ಒಮ್ಮೆ ರಾಮರಿಗೆ ನಾವು ಜಯ ತಂದು ಕೊಟ್ರೆ ಸಾಕು ಸ್ವಾಮಿ, ರಾಮರೇ ಧರ್ಮಕ್ಕೆ ಜಯವನ್ನ ತಂದು ಕೊಡ್ತಾರೆ. ಇದು ನಾನು ಹೇಳಿದಿರುವಂತ ಮಾತಲ್ಲ, ನಮ್ಮ ಪೂರ್ವಿಕರು ಹೇಳಿರುವಂತ ಮಾತು. ವೇದಾಂತ ದೇಶಿಕ ಅವರು ರಘುವೀರ ಗದ್ಯಂನಲ್ಲಿ ಮಹಾವೀರ ವೈಭವನಲ್ಲಿ ಬರೀತಾರಲ್ಲ, ದಶವದನ ದಮಿತ ದೈವದ ಪರಿಷದ ಅಭ್ಯರ್ಥಿತ ದಾಶರಥಿ ಭಾವ ದಿನಕರ ಕುಲ ಕಮಲ ದಿವಾಕರ ದಿವಿಶದ ದಿಪತಿ ರಣಸಹಚರಣ ಚತುರ ದಶರಥ ಚರಮರಣ ವಿಮೋಚನ ಕೋಶಲ ಸುತಾ ಕುಮಾರ ಭಾವ ಕಂಚುಕಿತ ಕಾರಣಾಕಾರ ಕುಮಾರ ಕೇಳಿ ಗೋಪಾಯದ ಕೌಶಿಕಾಧ್ವರ ರಣಾಧ್ವರ ಧುರ್ಯ ಭವ್ಯ ದಿವ್ಯಾಸ್ತ್ರ ಬೃಂದ ವಂದಿತ ಪ್ರಣತ ಜನ ವಿಮತ ವಿಮತಣ ಧುರ್ಲಳಿತ ತೋರ್ಲಳಿತ ತಣುತರ ವಿಶಿಕ ವಿತಾಡಣ ವಿಘಟಿತ ವಿಶರಾರು ಶರಾರು ತಾಟಕ ತಾಟಕೆ ಅಂತ ಸ್ಪಷ್ಟ ರಘುವೀರ ಗದ್ಯಂನಲ್ಲಿ ಬರೆದು ಹೋದ್ರು ನಮ್ಮ ಪೂರ್ವಿಕರು. ಅರ್ಥಾತ್ ಧರ್ಮಕ್ಕೆ ಸಂಕಟ ಬಂದಾಗೆಲ್ಲ ಧರ್ಮ ರಕ್ಷಣೆಗೆ ಅಂತ ಶ್ರೀರಾಮಚಂದ್ರರೇ ಅವತರಿಸಿ ಬರ್ತಾರೆ. ರಾಮರು ಬಂದು ನಿತ್ತಲ್ಲೆಲ್ಲ ರಾಮರಿಗೆ ಜಯ ಆಗುತ್ತೆ, ಯಥಾಖಚಿತವಾಗಿ ಧರ್ಮಕ್ಕೆ ಜಯ ಆಗುತ್ತೆ. ಧರ್ಮಕ್ಕೆ ಜಯ ಬೇಕು ಅಂದ್ರೆ ರಾಮರಿಗೆ ಜಯ ತಂದು ಕೊಡುವಂತ ಕೆಲಸವನ್ನ ಮನೆ ಮನೆಗಳಲ್ಲಿ ನಾವು ಮಾಡುವಂತ ಅವಶ್ಯಕತೆ ಇದೆ. ಮನೆಯ ಜಾಗೃತಿ, ಈ ಧರ್ಮ ಉಳಿಯೋದು ಯಾರಿಂದ? ಮುಂದಿನ ಪೀಳಿಗೆಯಿಂದ. ಆ ಮುಂದಿನ ಪೀಳಿಗೆಯನ್ನ ಜಾಗೃತಿಗೊಳಿಸ್ಬೇಕು, ನಮ್ಮ ಮನೇಲಿರುವಂತ ಮಕ್ಕಳನ್ನ ಜಾಗೃತಿಗೊಳಿಸ್ಬೇಕು. ಇವತ್ತು ಪರಿಸ್ಥಿತಿ ಏನಾಗಿದೆ ನಾವೇ ನೋಡ್ತಾ ಇದ್ದೀವಿ. ಭಾರತದಲ್ಲಿ ಜನಸಂಖ್ಯೆ ಕಡಿಮೆ ಆಗ್ತದೆ ಹಿಂದೂಗಳದ್ದು. ಎಷ್ಟರ ಮಟ್ಟಿಗೆ ಇಷ್ಟು ವರ್ಷ ಹೇಳ್ಕೊಂಡು ತಿರ್ಗಾಡ್ತಿದ್ವಿ, ಭಾರತದಲ್ಲಿ ಏನ್ ಹಿಂದೂಗಳು ಬಹುಸಂಖ್ಯಾತರಿದ್ದೀವಿ, ಇಷ್ಟು ವರ್ಷ ಹೇಳ್ಕೊಂಡು ತಿರ್ಗಾಡ್ತಾ ಇದ್ವಿ. ಆದ್ರೆ ನನ್ನ ನೆಚ್ಚಿನ ಬಂಧುಗಳೇ, ನಮ್ಮ ದೌರ್ಭಾಗ್ಯ, ನಮ್ಮದೇ ಹೆಮ್ಮೆಯ ಭಾರತ ದೇಶದ ಒಂಬತ್ತು ರಾಜ್ಯಗಳಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗಿದ್ದೀವಿ. ಒಂಬತ್ತು ರಾಜ್ಯ. ಆ ಒಂಬತ್ತು ರಾಜ್ಯದ ಅನೇಕ ರಾಜ್ಯಗಳಲ್ಲಿ ಹಿಂದೂಗಳು ಎಂಟು ಪರ್ಸೆಂಟ್ಗಿಂತ ಕಡಿಮೆ ಇದ್ದೀವಿ, ಎಂಟು ಪರ್ಸೆಂಟ್ ಸಹ ಇಲ್ಲ. ಆದ್ರೆ ಇದಕ್ಕೋಸ್ಕರ ಚಿಂತೆ ಮಾಡ್ಕೊಂಡು ಕೂತ್ರೆ ಏನು ಉಪಯೋಗ ಇಲ್ಲ. ಧರ್ಮ ರಕ್ಷಣೆ ಮಾಡ್ಬೇಕಂದ್ರೆ ನಾವು ಮುಂದಾಗಬೇಕು. ಯಾವ ರೀತಿ? ನಮ್ಮ ಪೂರ್ವಿಕರು ಶಾಸ್ತ್ರಗಳಲ್ಲೇ ಬರೆದಿದ್ದಾರೆ, ಶಾಸ್ತ್ರಗಳ ಮಾತು, ವರಂ ಮೇಕಂ ಗುಣಿ ಪುತ್ರೋ ನಚಮೂರ್ಖ ಶತೈರಪಿ. ಧರ್ಮ ರಕ್ಷಣೆ ಆಗಬೇಕಂದ್ರೆ ಮನೆಯಲ್ಲಿ ಇಪ್ಪತ್ತಿಪ್ಪತ್ತು ಜನ ಮಕ್ಕಳು ಬೇಕು ಅಂತ ಅವಶ್ಯಕತೆ ಇಲ್ಲ. ಒಂದೊಂದು ಹಿಂದೂ ಮಗು ಮನೇಲಿ ಇದೆಯಲ್ಲ, ಆ ಒಂದೊಂದು ಹಿಂದೂ ಮಗುವನ್ನು ಜಾಗೃತಿಗೊಳಿಸಿ ಸಾಕು, ಒಂದು ಮಗುವಿಂದ ಇಡೀ ಧರ್ಮ ರಕ್ಷಣೆ ಆಗುತ್ತೆ. ನಮ್ಮ ಹಿರಿಯರು ಶಾಸ್ತ್ರಗಳಲ್ಲಿ ಹೇಳಿದ ಮಾತು, ಒಂದೊಂದು ಮಗು. ಅನೇಕ ಹಿಂದೂಗಳು ಯೋಚನೆ ಮಾಡ್ತೀವಿ, ಅರೆ ನಮ್ಮ ಮಕ್ಕಳಿಗೆ ಯಾಕೆ ಸ್ವಾಮಿ ಧರ್ಮ ಜಾಗೃತಿ, ನಮ್ಮ ಮಕ್ಳು ಏನಕ್ಕೆ ಧರ್ಮ ಕಾರ್ಯ ಮಾಡ್ಬೇಕು, ನಮ್ಮ ಮಕ್ಕಳನ್ನ ಕಾನ್ವೆಂಟ್ ಕಳಿಸ್ತಾ ಇದೀವಿ, ಲಕ್ಷ ಲಕ್ಷ ಗಟ್ಟಲೆ ಫೀಸ್ ಕಟ್ತೀವಿ, ಮಕ್ಕಳು ಶಾಲೆಗೆ ಹೋಗ್ತಾರೆ, ಓದುತ್ತಾರೆ, ಬರ್ತಾರೆ. ನಮ್ಮ ಮಕ್ಕಳು ಚೆನ್ನಾಗಿ ಇಂಗ್ಲಿಷ್ ನಲ್ಲಿ ಮಾತಾಡಿದ್ರೆ ಸಾಕು, ಚೆನ್ನಾಗೊಂದು ಮೂವತ್ತು ನಲವತ್ತು ಸಾವಿರದ ಕೆಲಸಕ್ಕೆ ಹೋಗಿ ಆಸ್ತಿ ಅಂತಸ್ತು ಮಾಡಿ ಜೀವನದಲ್ಲಿ ಸುಖವಾಗಿ ಬದುಕಿದ್ರೆ ಸಾಕಲ್ವಾ? ಏನಕ್ಕೆ ಧರ್ಮ ಕಾರ್ಯ ನಮ್ಮ ಮಕ್ಕಳಿಗೆ, ಏನಕ್ಕೆ ಧರ್ಮ ಜಾಗೃತಿ?
ನಾವು ಅನೇಕ ಹಿಂದೂಗಳು ಇದನ್ನ ಯೋಚನೆ ಮಾಡೋದು. ಆದ್ರೆ ಹಿಂದೂ ಪೋಷಕರು ಸ್ವಲ್ಪ ಯೋಚನೆ ಮಾಡಬೇಕು. ನಿಮ್ಮ ಮಕ್ಕಳಿಗೋಸ್ಕರ ನೀವು ಆಸ್ತಿ ಅಂತಸ್ತುಗಳ ಮಾಡಿಟ್ಕೊಡ್ತೀರಾ, ನಿಮ್ಮ ಮಕ್ಕಳಿಗೋಸ್ಕರ ಮನೆಗಳು ಕಟ್ಟಿ ಕೊಡ್ತೀರಾ, ನಿಮ್ಮ ಮಕ್ಕಳಿಗಳಿಗೋಸ್ಕರ ಬಿಸ್ನೆಸ್ ಮಾಡಿ ಕೊಡ್ತೀರಾ, ಅಂಗಡಿಗಳು ಕೊಡ್ತೀರಾ, ಮಕ್ಕಳಿಗೆ ಕಾರು ಬೈಕ್ಗಳು ತೆಗೆದುಕೊಂಡು ಕೊಟ್ಟಿದ್ದೀರಾ, ಮಕ್ಕಳಿಗೆ ಸಂಪತ್ತನ್ನ ಮಾಡಿಟ್ಟಿದ್ದೀರಾ. ಇದೇ ರೀತಿಯ ಸಂಪತ್ತನ್ನ, ಇಷ್ಟೇ ಜಾಗರೂಕತೆಯನ್ನ ಬಾಂಗ್ಲಾದ ಹಿಂದೂಗಳು ಕೂಡ ವಹಿಸಿದ್ರಲ್ವಾ? ದಿ ಪ್ರತಿನಿತ್ಯ ಪತ್ರಿಕೋದ್ಯಮದಲ್ಲಿ ನೋಡ್ತಾ ಇದ್ದೀವಿ, ದೃಶ್ಯ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಪತ್ರಿಕೆಗಳಲ್ಲಿ ಓದ್ತಾ ಇದ್ದೀವಿ, ಬಾಂಗ್ಲಾದ ಹಿಂದೂಗಳಿಗೆ ಯಾವ ಪರಿಸ್ಥಿತಿ ಬಂದಿದೆ? ಬಾಂಗ್ಲಾದ ಹಿಂದೂಗಳು ಇಷ್ಟು ವರ್ಷಗಳ ಕಾಲ ಮಾಡಿಟ್ಟಂತ ಆಸ್ತಿ ಅಂತಸ್ತುಗಳನ್ನ ಇವತ್ತು ಯಾರು ಲೂಟಿ ಮಾಡ್ತಿದ್ದಾರೆ? ಅವರು ಕೂಡಿಟ್ಟಂತ ಸಂಪತ್ತುಗಳನ್ನ ಇವತ್ತು ಯಾರು ದೋಚ್ತಿದ್ದಾರೆ? ಅವರು ಮಾಡಿಟ್ಟಂತ ಬಿಸ್ನೆಸ್ಗಳಿಗೆ, ಅಂಗಡಿಗಳಿಗೆ ಯಾರು ಬೆಂಕಿ ಇಡ್ತಿದ್ದಾರೆ? ಅವರು ಕೂಡಿಟ್ಟಂತ ಆ ಕಾರು, ಆ ಮನೆಗಳು, ಆ ಬೈಕ್ಗಳನ್ನ ಇವತ್ತು ಯಾರು ದೋಚ್ತಿದ್ದಾರೆ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಬಾಂಗ್ಲಾದ ಹಿಂದೂಗಳ ಪರಿಸ್ಥಿತಿ ಕವಿಗಳೊಬ್ಬರು ಬರೀತಾರಲ್ಲ, ಅಣ್ಣ ಅವ್ರು ಯಾವಾಗ್ಲೂ ಹೇಳ್ತಿರ್ತಾರೆ, ಸತ್ತು ಮಲಗುತ್ತ ನೆತ್ತರಿತ್ತರು ಎರಿತು ಸಾಸಿರ ಯೋಧರು, ತನ್ನ ಮಣ್ಣಲ್ಲಿ ಹೆಮ್ಮೆ ಛಲದಲ್ಲಿ ಮಾತೆಗರ್ಪಿತರಾದರು, ಅತ್ತ ಹೆಣ್ಣ ಕಣ್ಣ ನೀರಿದೆ, ಹೆತ್ತ ಒಡಲದು ಚೀರಿದೆ, ಸುರಿದ ನೆತ್ತರ ಸೇಡಿಗುತ್ತರ ನೀಡಿರನು ತಾನರಳಿದೆ. ಬಾಂಗ್ಲಾದೇಶದ ಹಿಂದೂಗಳ ಪರಿಸ್ಥಿತಿ ಯಾಕೆ ಬಾಂಗ್ಲಾದ ಹಿಂದೂಗಳಿಗೆ ಈ ಪರಿಸ್ಥಿತಿ ಬಂತು? ಕಾರಣ ಇಷ್ಟೇ, ಅಲ್ಲಿನ ಹಿಂದೂಗಳು ಇದೇ ಸ್ವಾರ್ಥ ಭಾವನೆ, ಇದೇ ನಿರ್ಲಕ್ಷ್ಯತನದಲ್ಲಿದ್ರು. ನಮ್ಮ ಮಕ್ಕಳಿಗೆ ಯಾಕೆ ಧರ್ಮ ಕಾರ್ಯ, ನಮ್ಮ ಮಕ್ಕಳು ಸುಖವಾಗಿ ಬದುಕಿದ್ರೆ ಸಾಕಲ್ವಾ ತಮ್ಮ ಕೆಲಸ ತಾವು ನೋಡ್ಕೊಂಡು. ಬಾಂಗ್ಲಾದ ಹಿಂದೂಗಳ ಪರಿಸ್ಥಿತಿ ಮಾತ್ರ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಇದೇ ಪರಿಸ್ಥಿತಿ ಮೂವತ್ತೈದು ವರ್ಷಗಳಿಂದ ಕಾಶ್ಮೀರದ ಹಿಂದೂಗಳಿಗೂ ಬಂದಿತ್ತು. ಮೂವತ್ತೈದು ವರ್ಷಗಳ ಹಿಂದಿನವರೆಗೂ ಇಡೀ ಕಾಶ್ಮೀರದಲ್ಲಿ ಅತ್ಯಂತ ವಿದ್ಯಾವಂತ ಸಮಾಜ ಯಾರ್ದು? ಕಾಶ್ಮೀರ ಹಿಂದೂಗಳದು. ಅತ್ಯಂತ ಶ್ರೀಮಂತ ಸಮಾಜ ಯಾರ್ದು? ಕಾಶ್ಮೀರ ಹಿಂದೂಗಳಿಗೂ. ಕಾಶ್ಮೀರದ ತೊಂಬತ್ತು ಪ್ರತಿಶತ ಬಿಸ್ನೆಸ್ ಅನ್ನ ನೋಡ್ಕೊಂತಿದ್ದಂತ ಸಮಾಜ ಯಾರು? ಹಿಂದೂ ಸಮಾಜ. ಮೂವತ್ತೈದು ವರ್ಷಗಳಿಂದ ರಾತ್ರೋರಾತ್ರಿ Kashmiri Pandits were wiped out from the region of Kashmir. ಎಲ್ಲೋದ್ರು ಆ ಕಾಶ್ಮೀರಿ ಹಿಂದೂಗಳು? ಅಲ್ಲಿನ ನರಮೇಧವನ್ನ ತಪ್ಪಿಸಿಕೊಂಡು ಬಂದಂತ ಹಿಂದೂಗಳು ಇವತ್ತಿಗೂ ನಮ್ಮದೇ ಭಾರತ ದೇಶದ ರಾಜಧಾನಿ ದೆಹಲಿಯ ರಾಜಬೀದಿಗಳಲ್ಲಿ ಅಕ್ಷರಶಃ ನಿರಾಶ್ರಿತರಾಗಿ ಓಡಾಡ್ತಿದ್ದಾರೆ. ಕಾಶ್ಮೀರಿ ಹಿಂದೂಗಳಿಗೆ ಯಾಕೆ ಆ ಪರಿಸ್ಥಿತಿ ಬಂತು? ನಮ್ಮದೇ ಕರ್ನಾಟಕದ ರಾಯಚೂರಿನಲ್ಲಿ ಬಾಂಗ್ಲಾ ಕ್ಯಾಂಪ್ ಅಂತ ಇದೆ. ಯಾವತ್ತಾದ್ರೂ ಅಲ್ಲಿಗೆ ಹೋದ್ರೆ ಅಲ್ಲಿನ ಹಿಂದೂಗಳ ಹತ್ರ ಮಾತಾಡಿಸಿ ನೋಡಿ. ಆ ಬಾಂಗ್ಲಾ ಕ್ಯಾಂಪ್ನಲ್ಲಿ ಬಾಂಗ್ಲಾದ ಹಿಂದೂಗಳ ನರಮೇಧವನ್ನ ತಪ್ಪಿಸಿಕೊಂಡು ವಲಸೆ ಬಂದಂತ ಹಿಂದೂಗಳು, ಆ ಹಿಂದೂಗಳಲ್ಲಿ ನಿಂತು ಕಣ್ಣೀರಿಡ್ತಾ ಹೇಳ್ಕೊಂತಾರೆ, ಸ್ವಾಮಿ ಬಾಂಗ್ಲಾದಲ್ಲಿ ಇರ್ಬೇಕಾದ್ರೆ ನಾವೇನ್ ಬಡವರಲ್ಲ, ನಮ್ಮ ತಾತ ಮುತ್ತಾತಿಂದ್ರು ಕೂಡಿಟ್ಟಂತ ಆಸ್ತಿಗಳನ್ನ ಪಿತ್ರಾರ್ಜಿತ ಸಂಪತ್ತನ್ನ ಅನುಭವಿಸ್ಕೊಂಡು ಸುಖವಾಗಿ ಬದುಕ್ತಾ ಬಂದವರು. ನಮ್ಮ ಊರ್ನಲ್ಲಿ ಒಂದು ಕಾರ್ಯಕ್ರಮ ನಡೆದ್ರೆ ಇಡೀ ಊರಿಗೆ ಅನ್ನ ಹಾಕ್ತಿದ್ದಂತ ಮನೆತನ ನಮ್ದು. ಇವತ್ತು ಒಂದೊತ್ತಿನ ಗಂಜಿಗೋಸ್ಕರ ಇನ್ನೊಬ್ಬರ ಮುಂದೆ ಕೈ ಚಾಚಿ ನಿಲ್ಲುವಂತ ಪರಿಸ್ಥಿತಿ ಬಂದಿದೆ ನಮಗೆ ಅಂತ ಅಲ್ಲಿನ ಹಿಂದೂಗಳು ಕಣ್ಣೀರಿಡ್ತಾ ಹೇಳ್ಕೊಂತಾರಲ್ಲ. ಯಾಕೆ ಬಂತು ಆ ಪರಿಸ್ಥಿತಿ ಅಲ್ಲಿನ ಬಾಂಗ್ಲಾದ ಹಿಂದೂಗಳಿಗೆ, ಇವತ್ತು ಕಾಶ್ಮೀರಕ್ಕೆ ಬಾಂಗ್ಲಾ ಕ್ಯಾಂಪ್ನಲ್ಲಿರುವಂತ ಹಿಂದೂಗಳಿಗೆ? ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ಲಾಹೋರ್ನಲ್ಲಿ ಅತ್ಯಂತ ವಿದ್ಯಾವಂತ ಸಮಾಜ, ಶ್ರೀಮಂತ ಸಮಾಜ, ಬಿಸ್ನೆಸ್ ನೋಡ್ಕೊಂತಿದ್ದಂತ ಸಮಾಜ ಯಾವುದು? ಹಿಂದೂ ಮತ್ತೆ ಸಿಖ್ಖರದಲ್ವಾ? ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಕಳೆದು ಆಗಸ್ಟ್ ಹದಿನೈದರ ಬೆಳಗ್ಗೆ ಇರುವಷ್ಟೊಳಗೆ ಅಲ್ಲಿನ ಹಿಂದೂಗಳ ಪರಿಸ್ಥಿತಿಗಳು ಏನಾಯ್ತು? ಕರಾಚಿನಲ್ಲಿ two third of the Karachi population ಅತ್ಯಂತ ವಿದ್ಯಾವಂತ ಶ್ರೀಮಂತ ಸಮಾಜ ಯಾರ್ದು? ಹಿಂದೂ ಸಿಂಧಿ, ಹಿಂದೂ ಪಂಜಾಬಿ ಸ್ವಾಮಿ. ಅಲ್ಲಿದ್ದಂತ ಹಿಂದೂಗಳು ಎಲ್ಲಿಗೋದ್ರು? ಇವತ್ತು ಬೂತ್ ಕನ್ನಡ ಇಟ್ಕೊಂಡು ಹುಡುಕಿದ್ರು ಕೂಡ ಅಲ್ಲಿ ಒಬ್ಬ ಒಬ್ಬ ಹಿಂದೂ ಕಾಣಿಸ್ಕೊಳ್ಳೋದಿಲ್ವಲ್ಲ.
ರಂಗೂನ್ನ one third of the population ಶ್ರೀಮಂತ ಸಮಾಜ, ವಿದ್ಯಾವಂತ ಸಮಾಜ ಅಂತ ಕರೆಸ್ಕೊಂಡಿದ್ದಂತ ಏಕೈಕ ಸಮಾಜ ಹಿಂದೂ ಸಮಾಜ. ಎಲ್ಲಿ ಹೋದ್ರು ಅಲ್ಲಿನ ವಿದ್ಯಾವಂತ ಹಿಂದೂಗಳು, ಶ್ರೀಮಂತ ಹಿಂದೂಗಳು. ಸ್ವಲ್ಪ ಯೋಚನೆ ಮಾಡಿ ನೋಡಿ. ಇದಕ್ಕೆ ಹೇಳೋದು ನನ್ನ ನೆಚ್ಚಿನ ಬಂಧುಗಳೇ, ನನ್ನ ಮಕ್ಕಳು ಸುಖವಾಗಿರಬೇಕು, ನನ್ನ ಮೊಮ್ಮಕ್ಕಳು ಸುಖವಾಗಿ ಬದುಕಬೇಕು, ನನ್ನ ಮನೆ ಸುರಕ್ಷಿತವಾಗಿರಬೇಕು ಅಂದ್ರೆ ಮೊದಲು.